ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಈ ಕೆಲವೊಂದು ಒಂದು ಮೂರು ವರ್ಷದ ಹಿಂದೆ ಈ ಕೊರೋನಾ ಸಮಯದಲ್ಲಿ ಕೆಲವೊಂದು ಆಸ್ಪತ್ರೆಗಳು, ಎಲ್ಲವಂತ ಹೇಳ್ತಾ ಇಲ್ಲ, ಕೆಲವೊಂದು ಆಸ್ಪತ್ರೆಗಳು ಈ ಬಡವರ ರಕ್ತವನ್ನು ಹೇಗೆ ಹೀರಿದ್ರು. ಬಡವರು, ಮಧ್ಯಮ ವರ್ಗದವರು, ಶ್ರೀಮಂತರನ್ನೂ ಬಿಟ್ಟಿಲ್ಲ, ಎಲ್ಲರೂ ಸೇರಿ ಯಾವ ರೀತಿಯಲ್ಲಿ ಒಂದು ರಕ್ತವನ್ನು ಹೀರಿ ಹಣದ ದಾಹವನ್ನು ತೀರಿಸ್ಕೊಂಡ್ರು, ಆ ರೀತಿಯಾಗಿ ಖಾಸಗಿ ಶಾಲೆಗಳು ಮಾಡ್ತಾ ಇದೆ. ಪ್ರತಿ ವರ್ಷವನ್ನು ಕೂಡ ಮಾಡ್ತಾ ಇದೆ. ಒಂದು ಹತ್ತು ವರ್ಷದ ಹಿಂದೆ ಇಷ್ಟೊಂದೆಲ್ಲ ಇರಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿ ಈ ಮಧ್ಯಮ ವರ್ಗದವ್ರನ್ನ ತುಳಿದು ಅವರು ಬದುಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ ಮಟ್ಟಕ್ಕೆ ದಂಧೆಯನ್ನೇ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಖಾಸಗಿ ಶಾಲೆಗಳು ಯಾವ ಮಟ್ಟಕ್ಕೆ ಫೀಸ್ಗಳನ್ನು ತಗೋತಾ ಇದ್ದಾರೆ ಅಂತಂದರೆ, ಈ ರಣಹದ್ದುಗಳು ಕುಕ್ಕಿ ಕುಕ್ಕಿ ತಿಂತವಲ್ಲ, ಆ ರೀತಿ ಪೇರೆಂಟ್ಸ್ ಪೋಷಕರನ್ನ ಕುಕ್ಕಿ ಕುಕ್ಕಿ ತಿಂತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಪ್ರೈವೇಟ್ ಸ್ಕೂಲ್ ಬಗ್ಗೆನೂ ಮಾತಾಡ್ತಾ ಇಲ್ಲ. ಒಂದಷ್ಟು ಪ್ರೈವೇಟ್ ಸ್ಕೂಲ್, ಒಂದು ಫಿಫ್ಟಿ ಪರ್ಸೆಂಟ್ ಪ್ರೈವೇಟ್ ಸ್ಕೂಲ್ ಇದೇ ರೀತಿ ಇದೆ. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಪ್ರೈವೇಟ್ ಸ್ಕೂಲ್ಗಳು ನಿಜಕ್ಕೂ ಎಥಿಕ್ಸ್ ಇಟ್ಕೊಂಡು ಕಡಿಮೆ ಫೀಸಲ್ಲಿ, ಅಂದರೆ ಎಜುಕೇಷನ್ಗೆ ಎಷ್ಟು ಬೇಕು ಅಷ್ಟನ್ನು ಫೀಸನ್ನು ತಗೊಂಡು ಅವರ ಒಂದು ಟೀಚರ್ ಸ್ಯಾಲ್ರಿ ಆಗಿರ್ಬೋದು ಅಥವಾ ಸ್ಕೂಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಎಲ್ಲದಕ್ಕೂ ಸೇರಿಸಿ ಕಡಿಮೆ ಫೀಸಲ್ಲಿ ಒಳ್ಳೆಯ ಎಜುಕೇಷನನ್ನು ಕೊಡ್ತಾ ಇದ್ದಾರೆ. ಆ ಫಿಫ್ಟಿ ಪರ್ಸೆಂಟ್ ಅಂದರೆ ಎಥಿಕ್ಸ್ ಇಟ್ಕೊಂಡು ಯಾರೆಲ್ಲ ಸ್ಕೂಲ್ಗಳನ್ನು ನಡೆಸ್ತಾ ಇದ್ದೀರೋ ಪ್ರೈವೇಟ್ ಸ್ಕೂಲು, ಆ ಫಿಫ್ಟಿ ಪರ್ಸೆಂಟ್ ಸ್ಕೂಲ್ಗಳನ್ನು ಹೊರತುಪಡಿಸಿ ಮಿಕ್ಕಂತಹ ಈ ಪೋಷಕರ ರಕ್ತವನ್ನು ಹೀರ್ತಾ ಇದ್ದಾರಲ್ಲ, ಹೀರಿ ಹಣದ ದಾಹವನ್ನು ತೀರ್ಸ್ಕೋತಾ ಇದ್ದಾರಲ್ಲ, ಅಂತಹ ಖಾಸಗಿ ಶಾಲೆಗಳ ಬಗ್ಗೆ, ಅಂದರೆ ಆ ಫಿಫ್ಟಿ ಪರ್ಸೆಂಟ್ ಶಾಲೆಗಳ ಬಗ್ಗೆ ಮಾತ್ರ ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಫೀಸ್ಗಳು ಯಾವ ರೀತಿ ಆಗಿದೆ ಅಂತಂದರೆ, ಈ ಡಿಗ್ರಿ ಮಾಡಿಬಿಟ್ಟು ಇಂಜಿನಿಯರಿಂಗ್ ಮಾಡಿಬಿಟ್ಟು ಇಲ್ಲ I T ಕಂಪ್ನಿಲಿ ಈ ಸ್ಯಾಲ್ರಿ ಪ್ಯಾಕೇಜ್ ಅಂತ ಹೋಗ್ತೀವಿ ನಾವು ಕೆಲಸಕ್ಕೆ, ವರ್ಷಕ್ಕೆ ಎಷ್ಟು ಎರಡು lakh, two lakh per annum, three lakh per annum ಅಂದ್ಕೊಂಡು ಬರೀ ಎರಡು ಲಕ್ಷ ವರ್ಷಕ್ಕೆ ಸಿಕ್ ಸಿಕ್ಕಿದ್ರೆ ಸಾಕು, ಇಂಜಿನಿಯರಿಂಗ್ ಮುಗಿಸಿರೋರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ಹದಿನೈದು ಸಾವಿರ ಸಂಬಳಕ್ಕೆ ಹೋಗ್ತಾರೆ. ಹದಿನೈದು ಸಾವಿರ ಅಂದರೆ ಎಷ್ಟಾಯಿತು? ಎರಡು ಲಕ್ಷ ರೂಪಾಯಿ ಆಯಿತು. ಅವ್ರಿಗೆ ಎರಡು ಲಕ್ಷನೂ ಇಲ್ಲ, ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಯಿತು ವರ್ಷಕ್ಕೆ ಸ್ಯಾಲ್ರಿ. ಇಪ್ಪತ್ತು ಸಾವಿರ ದುಡಿಯೋರು ಇದ್ದಾರೆ, ಇಪ್ಪತ್ತೈದು ಸಾವಿರ, ಈ ರೀತಿಯಾಗಿ ಡಿಗ್ರಿ ಮಾಡಿ ಕೆಲ್ಸಕ್ಕೆ ಹೋಗುವಂಥವ್ರು ಈ ಪ್ಯಾಕೇಜ್ಗಳನ್ನ ಮಾತಾಡ್ತಾರಲ್ಲ, ಆ ರೀತಿಯಾಗಿ ಖಾಸಗಿ ಶಾಲೆಗಳು ಇವಾಗ L K G U K ಜಿಯಿಂದನೇ ಪ್ಯಾಕೇಜ್ಗಳು ಶುರು ಮಾಡಿದ್ದಾರೆ. ಅದು ಯಾವ ಮಟ್ಟಕ್ಕಿದೆ ಫೀಸು ಅಂತಂದರೆ, ಒಂದು ಸ್ಕೂಲು ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೂ ಕೂಡ ಫೀಸನ್ನು ತಗೋತಾ ಇದ್ದಾರೆ. ಬರೀ ಎಲ್ ಕೆ ಜಿಗೆ, L K G U K ಜಿಗೆ ಒಂದು ಲಕ್ಷ ರೂಪಾಯಿ ಫೀಸನ್ನು ತಗೊಂಡ್ರೆ, ಹತ್ತು ವರ್ಷ ನಾವು ಎಜುಕೇಷನ್, ಹತ್ತು ಪ್ಲಸ್ ಎರಡು ಹನ್ನೆರಡು ವರ್ಷ ನಾವು ಎಜುಕೇಷನ್ನ ಕಂಪ್ಲೀಟ್ ಮಾಡಬೇಕು ಅಂತಂದರೆ ಎಸ್ ಎಲ್ ಸಿವರೆಗೇ ಆಗೋಗುತ್ತೆ. ಅಲ್ಲೇ ಹನ್ನೆರಡು ಲಕ್ಷ ರೂಪಾಯಿ ಆಗೋಗುತ್ತೆ. ಐವತ್ತು ಸಾವಿರ ರೂಪಾಯಿ ತೊಗೊಂಡ್ರು ಆರು ಏಳು ಲಕ್ಷ ರೂಪಾಯಿ ಅಲ್ಲೇ ಖರ್ಚಾಗ್ಬಿಡುತ್ತೆ. ಈ ಫೀಸ್ ತೊಗೊಂಡು ಸುಮ್ಮನೆ ಆಗ್ತಾರಾ? Next books extra, shoes extra, uniform extra, van extra, ಈ ಪ್ರತಿಯೊಂದಕ್ಕೂ. ಇನ್ನು ಆ ಸ್ಕೂಲಲ್ಲಿ ಏನಾದ್ರು ಸ್ವಿಮ್ಮಿಂಗ್ ಇದ್ದರೆ ಅದಕ್ಕೆ ಎಕ್ಸ್ಟ್ರಾ, ಕರಾಟೆ ಇದ್ದರೆ ಅದಕ್ಕೆ ಎಕ್ಸ್ಟ್ರಾ, ಇನ್ಯಾವುದೋ ಆ್ಯಕ್ಟಿವಿಟೀಸ್ ಇದೆ ಅದಕ್ಕೆ ಎಕ್ಸ್ಟ್ರಾ, ಈ ರೀತಿಯಾಗಿ ಬರ್ತಾ ಬರ್ತಾ ಏರ್ಸಾ ಏರ್ಸಾ ಒಂದು ಲಕ್ಷದ ಗಡಿಯನ್ನು ದಾಟಿಸ್ಬಿಟ್ಟಿರ್ತಾರೆ. ಇನ್ನು ಈ ರೆಸಿಡೆನ್ಷಿಯಲ್ ಸ್ಕೂಲ್ ಬಗ್ಗೆ ಮಾತಾಡೋದಾದರೆ ಒಂದೂವರೆ ಲಕ್ಷ, ಎರಡು ಲಕ್ಷ, ಎರಡೂವರೆ ಲಕ್ಷವರೆಗೂ ಕೂಡ ಫೀಸನ್ನು ತಗೋತಾ ಇದ್ದಾರೆ. ಅವ್ರು ಯಾವ ರೀತಿ ಪೇರೆಂಟ್ಸ್ ಮೈಂಡ್ ವಾಶ್ ಮಾಡ್ತಾರೆ ಅಂದರೆ, ಈ ಡೇ ಸ್ಕೂಲಿಗೆ ಬರ್ತಿರೋರ್ಗೂ ಕೂಡ ನಿಮ್ಮ ಮಗ ವೀಕು, ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಹಾಕಿ ಇಂಪ್ರೂವ್ ಆಗಿಬಿಡ್ತಾನೆ, ಈ ರೀತಿಯಾಗಿ ಒಂಥರ ತಂದೆ ತಾಯಿ ಮನಸ್ಸಲ್ಲಿ ಒಂಥರ ಆಸೆ ಹುಟ್ಟಿಸಿ ಅವರು ಬಡವರು, ರೈತರು, ಇನ್ನೊಂದು ಒಟ್ಟಿನಲ್ಲಿ ದುಡ್ಡು ತಂದು ಹಾಕ್ಬೇಕಷ್ಟೇ ಅವರಿಗೆ. ಆ ರೀತಿಯಾಗಿ ಮೈಂಡ್ ವಾಶ್ ಮಾಡ್ತಾರೆ. ಇದ್ರ ಜೊತೆಗೆ ಇನ್ನೂ ಯಾವ್ಯಾವ ರೀತಿ ಹಣ ಕೇಳ್ತಾರೆ ಅಂದರೆ, ಮೈಸೂರಲ್ಲೇ ಒಂದು ಪ್ರೈವೇಟ್ ಸ್ಕೂಲು ಯಾವುದು ಅಂತ ಹೇಳೋದು ಬೇಡ, ಆ ಒಂದು ಸ್ಕೂಲಲ್ಲಿ ಪೇರೆಂಟ್ಸ್ಗೆ ಸ್ಪೋರ್ಟ್ಸನ್ನು ಇಟ್ಟಿದ್ರು. ಸಾಮಾನ್ಯವಾಗಿ ಎಲ್ಲ ಸ್ಕೂಲ್ಗಳಲ್ಲೂ ಪೇರೆಂಟ್ಸ್ಗೆ ಸ್ಪೋರ್ಟ್ಸನ್ನು ಇಡ್ತಾರೆ. ಅಂದರೆ ಈ ಪೇರೆಂಟ್ಸ್ಗೂ ಕೂಡ ವರ್ಷ ಪೂರ್ತಿ ಕೆಲಸ ಮಾಡ್ತಾಯಿದ್ದಾರೆ, ಇದರಿಂದ ಒಂದು ಒಂದು ರೀತಿ ಮನರಂಜನೆ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಶಾಲೆಗಳು ಕೂಡ ಆಯೋಜಿಸ್ತಾರೆ. ಅದೇ ರೀತಿ ಇಲ್ಲೊಂದು ಸ್ಕೂಲ್ ಆಯೋಜನೆ ಮಾಡಿತ್ತು. ಆ ಪೇರೆಂಟ್ಸು ಅಲ್ಲಿ ಸ್ಪೋರ್ಟ್ಸ್ ಆಡಬೇಕು ಅಂತಂದರೆ ದುಡ್ಡು ಕಟ್ಟಬೇಕು. ಇನ್ನೂರು ರೂಪಾಯೋ ಇನ್ನೂರೈವತ್ತು ರೂಪಾಯಿ ಏನೋ ಗೊತ್ತಿಲ್ಲ ನನಗೆ, ಆ ರೇಂಜಲ್ಲೇ ಇತ್ತು. ಆ ದುಡ್ಡನ್ನು ಕಟ್ಟಿ ಆಟ ಆಡಬೇಕು ಅಷ್ಟೇ. ಇವರು ಪೇರೆಂಟ್ಸ್ಗೇನೋ ನಮ್ಮ ಮಗನ ಸ್ಕೂಲಲ್ಲಿ ನಮ್ಮ ಮಗಳು ಸ್ಕೂಲಲ್ಲಿ ಪೇರೆಂಟ್ಸ್ಗೆ ಆಟ ಆಡಿಸ್ತಾರೆ ಅಂದ್ಕೊಂಡು ಖುಷಿಯಾಗಿ ಹೋದರೆ, ಆ ಜೇಬಲ್ಲಿ ದುಡ್ಡಿಲ್ಲದೆ ಇರೋಂತಹ ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾ ಇರೋಂಥವನು ಜೇಬಲ್ಲಿ ದುಡ್ಡು ಇಟ್ಕೊಂಬಂದಿಲ್ಲ ಅಂದರೆ ಅವ್ನ ಗತಿ ಏನವತ್ತು? ದುಡ್ಡು ಕಟ್ಬಿಟ್ಟು ಆಟ ಆಡಬೇಕು. ಅದು ಒಬ್ ಒಬ್ಬರು ಒಂದು ಮನೆಯಿಂದ ಒಬ್ಬರು ಆಡಿದ್ರೂ ಕಟ್ಟಬೇಕು, ಇಬ್ಬರು ಆಡಿದ್ರೆ ಅವ್ರಿಗೆ ಇನ್ನಿನ್ನೂರು ರೂಪಾಯಿ ಎಕ್ಸ್ಟ್ರಾ ಈ ರೀತಿ ಕಟ್ಟಬೇಕು. ಸರಿನಪ್ಪ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಆಟ ಆಡಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗ್ತೀವಿ, ಮಗ ಕರೆದಿದ್ದಾನೆ ಮಗಳು ಕರೆದಿದ್ದಾನೆ ಅಂದರೆ ಇಲ್ಲ, ದುಡ್ಡು ಕಟ್ತಾ ಇದ್ದರೆ ಕ್ಯಾಂಪಸ್ಸಿಂದ ಆಚೆ ಹೋಗಿ. ಈ ರೀತಿಯೆಲ್ಲ ಈ ರೀತಿಯೆಲ್ಲ ವಸೂಲಿ ಮಾಡಬೇಕಾ? ಈ ರೀತಿಯೆಲ್ಲ ವಸೂಲಿ ಮಾಡಿ ಯಾವ ರೀತಿ ನೀವು ಉದ್ಧಾರ ಆಗಬೇಕಂತ ಅಂದ್ಕೊಂಡಿದ್ದೀರಾ? ಇನ್ನು ಇಷ್ಟೆಲ್ಲ ಗೊತ್ತಿದ್ರೂ ಪೇರೆಂಟ್ಸ್ ಏನಕ್ಕೆ ಅದೇ ಥರ ಸ್ಕೂಲ್ಗಳಿಗೆ ಸೇರಿಸ್ತಾರೆ ಅಂದರೆ, ಒಂದು ವಿಧಿ ಇಲ್ಲ, ಸುತ್ತಮುತ್ತ ಒಳ್ಳೆ ಸರ್ಕಾರಿ ಶಾಲೆಗಳಿರೋದಿಲ್ಲ, ಶಾಲೆಗಳಿದ್ರೂ ಸರಿಯಾದ ಟೀಚರ್ಸ್ ವ್ಯವಸ್ಥೆ ಇರೋದಿಲ್ಲ, ಟೀಚರ್ಸ್ಗಳಿದ್ದರೆ ಆ ಸ್ಕೂಲಲ್ಲಿ ಸರಿಯಾದ ವ್ಯವಸ್ಥೆ ಇರೋದಿಲ್ಲ. ಈ ರೀತಿಯಾಗಿ ಒಂದಷ್ಟು ಇನ್ನು ಇದಕ್ಕೂ ಮೀರಿ ಪ್ರೆಸ್ಟೀಜ್ ಅನ್ನೋದೊಂದು ಇದೆಯಲ್ಲ, ಇದರಂಥ ಒಂದು ಕೆಟ್ಟ ಅಭ್ಯಾಸ ಇನ್ನೊಂದಿರಲ್ಲ. ದಯವಿಟ್ಟು ಯಾರೂ ಪ್ರೆಸ್ಟೀಜ್ಗೋಸ್ಕರ, ಯಾವ ಪೋಷಕರು ಪ್ರೆಸ್ಟೀಜ್ಗೋಸ್ಕರ ಪ್ರೈವೇಟ್ ಸ್ಕೂಲ್ಗೆ ಹಾಕಬೇಡಿ. ನೀವು ಸಾಲ ಮಾಡ್ಕೊಂಡು ಪ್ರೈವೇಟ್ ಸ್ಕೂಲಲ್ಲಿ ಓದಿಸುವಂತಹ ಅವಶ್ಯಕತೆ ಇಲ್ಲ. ಈ ಬರೀ ಎಸ್ ಎಲ್ ಸಿ ಹತ್ತನೇ ಕ್ಲಾಸ್ ಓದೋವರೆಗೆ ನೀವು ಖರ್ಚು ಮಾಡುವಂತಹ ಹತ್ತು ಲಕ್ಷ ದುಡ್ಡನ್ನ ಮುಂದೆ ಇಟ್ಟರೆ ಅದರಲ್ಲೇ ಯಾವುದೋ ಮಕ್ಳಿಗೆ ಯಾವುದೋ ಕೆಲಸ ಸಿಕ್ಕಿಲ್ಲ ಅಂದರೆ ಯಾವ್ದಾದ್ರು ಒಂದು ಬಿಸ್ನೆಸ್ ಗಿಸ್ನೆಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ದಯವಿಟ್ಟು ನಿಮ್ಮ ಸುತ್ತಮುತ್ತ ಒಳ್ಳೆ ಸರ್ಕಾರಿ ಶಾಲೆ ಇದ್ದರೆ, ಟೀಚರ್ಸ್ ವ್ಯವಸ್ಥೆ ಇದ್ದರೆ ಹೋಗಿ ನೋಡಿ. ಸರ್ಕಾರಿ ಶಾಲೆಯಲ್ಲಿ ಒಳಗಡೆ ಹೋಗಬಾರ್ದು ಅನ್ನೋದೇನಿಲ್ಲ, ಪಬ್ಲಿಕ್ ಹೋಗ್ಬೋದು. ಅಂದರೆ ಕ್ಲಾಸ್ಗಳಿಗೆ ಡಿಸ್ಟರ್ಬ್ ಆಗದೆ ರೀತಿ ಹೋಗಿ ನೋಡಿ ನೋಡಿ ನಿಮಗೆ ವ್ಯವಸ್ಥೆ ಎಲ್ಲ ಇಷ್ಟ ಆದರೆ ದಯವಿಟ್ಟು ಚೆನ್ನಾಗಿದ್ದರೆ ಸರ್ಕಾರಿ ಶಾಲೆಗೆ ಸೇರಿಸಿ. ಇಲ್ಲಿ ನೀವು ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ಒಂದು ಲಕ್ಷ ಫೀಸ್ ಕಟ್ಟೋದನ್ನ ಅಕಸ್ಮಾತ್ ಆ ಸ್ಕೂಲಲ್ಲಿ ಏನೋ ಒಂದು ಒಂದು ಹತ್ತು ಸಾವಿರ ರೂಪಾಯಿದು ಏನೋ ಒಂದು ಕೊರತೆ ಇದೆ ಅಂತಂದರೆ, ಇಲ್ಲಿ ನೀವು ಒಂದು ಲಕ್ಷ ಕಟ್ಟೋದ ನೀವೇ ಹತ್ತು ಸಾವಿರ ರೂಪಾಯಿ ಕೊಟ್ಟು ಏನೋ ಒಂದು ಬೇಕು ಅಂದರೆ ಐಟಮ್ ತಕ್ಕೊಡಿ, ನಿಮಗೂ ಒಳ್ಳೆಯದಾಗುತ್ತೆ, ನಿಮ್ಮ ಮಕ್ಳಿಗೂ ಒಳ್ಳೆಯದಾಗುತ್ತೆ, ಮಿಕ್ಕಿದ ಸ್ಟೂಡೆಂಟ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ದೊಡ್ಡ ಮಟ್ಟದಲ್ಲಿ ವ್ಯವಸ್ಥೆ ಸರಿ ಇಲ್ವಾ, ತಕ್ಕ ಸೋಷಿಯಲ್ ಮೀಡಿಯಾಗೆ ಹಾಕಿ, ಸಂಬಂಧಪಟ್ಟವ್ರಿಗೆ ಹೇಳಿ, ಆಗಲಿಲ್ವಾ ಸೋಷಿಯಲ್ ಮೀಡಿಯಾಗೆ ಹಾಕಿ. ಸೋಷಿಯಲ್ ಮೀಡಿಯಾದಿಂದ ಪವರ್ಫುಲ್ ಇನ್ನೊಂದಿಲ್ಲ. ನೋಡಿದ್ರೆ ಆ ರಾಜಕಾರಣಿದಾಗಿರ್ಬೋದು, ಸಂಬಂಧಪಟ್ಟಂತಹ ಅಧಿಕಾರಿಗಳ ಗೌರವ ಕಡಿಮೆ ಆಯಿತು ಅಂತ ಅಂದ್ಬಿಟ್ಟು ತಕ್ಷಣ ಅದನ್ನು ಸರಿ ಮಾಡೇ ಮಾಡ್ತಾರೆ.
ಇನ್ನು ಪ್ರೈವೇಟ್ ಸ್ಕೂಲಲ್ಲಿ ಎಜುಕೇಷನ್ ಚೆನ್ನಾಗಿರುತ್ತೆ, ಗೌರ್ಮೆಂಟ್ ಸ್ಕೂಲಲ್ಲಿ ಎಜುಕೇಷನ್ ಚೆನ್ನಾಗಿಲ್ಲ ಅಂತ ದಯವಿಟ್ಟು ಅಂದ್ಕೊಳ್ಳೋಕೆ ಹೋಗಬೇಡಿ. ಒಂದು ಆಲೋಚನೆ ಮಾಡಿ, ಗೌರ್ನಮೆಂಟ್ ಸ್ಕೂಲಲ್ಲಿರುವಂತಹ ಟೀಚರ್ಸ್ ಅಷ್ಟು ಬುದ್ಧಿವಂತರು ಪ್ರೈವೇಟ್ ಸ್ಕೂಲ್ನಲ್ಲಿ ಇರೋದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಗೌರ್ಮೆಂಟ್ ಟೀಚರ್ಸು ಆ ರೀತಿ ಎಕ್ಸಾಮ್ಸನ್ನು ಬರೆದು ಬಂದಿರ್ತಾರೆ. ಪ್ರೈವೇಟ್ ಸ್ಕೂಲ್ನಷ್ಟೇ ಅಥವಾ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗಿಂತ ಹೆಚ್ಚಾಗಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸು ಬುದ್ಧಿವಂತರಾಗಿರ್ತಾರೆ. ಅಷ್ಟಿಲ್ಲದೆ ಅವರು ಗೌರ್ಮೆಂಟ್ ಎಕ್ಸಾಮ್ಸ್ಗಳನ್ನು ಪಾಸ್ ಮಾಡಿಕೊಂಡು ಆ ಒಂದು ಜಾಬ್ಗಳನ್ನು ತಗೊಂಡಿರಲ್ಲ. ಸೊ ಸ್ಟೂಡೆಂಟ್ಸು ಜಾಸ್ತಿ ಆದಷ್ಟು ಇವ್ರಿಗೂ ಕೂಡ ಒಂದು ಜವಾಬ್ದಾರಿ ಇರುತ್ತೆ. ಇನ್ನು ನೀವು ಪ್ರೈವೇಟ್ ಸ್ಕೂಲಲ್ಲಿ ಹೇಗೆ ಹೋಗಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಒಂದು ಕ್ವಶನ್ ಮಾಡ್ತಿರೋ, ಹೇಗೆ ಓದ್ತಾ ಇದ್ದಾನೆ ಏನು ಅಂತ ಕ್ವಶನ್ ಮಾಡ್ತಿರೋ, ಅದೇ ರೀತಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಹತ್ರನೂ ಹೋಗಿ ನೀವು ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರೆ ಅವ್ರಿಗೂ ಕೂಡ, ಅಂದರೆ ನೆಗ್ಲೆಕ್ಟ್ ಯಾರಾದರೂ ಮಾಡ್ತಿದ್ರೆ ಅಂಥವರು ಕೂಡ ಚೆನ್ನಾಗಿ ಪಾಠ ಮಾಡೋದಕ್ಕೆ ಶುರು ಆಗ್ತಾರೆ. ಇನ್ನು ಇದ್ರ ಜೊತೆಗೆ ಆಗಲೇ ಹೇಳಿದ್ನಲ್ಲ, ಒಂದು ಪೇರೆಂಟ್ಸ್ಗೆ ಸ್ಪೋರ್ಟ್ಸ್ಗೆ ದುಡ್ಡು ತೊಗೊಂಡ್ರು ಅಂತ. ಆ ಪ್ರೈವೇಟ್ ಸ್ಕೂಲು ಹೀಗೆ ಹಳ್ಳಿಗಳ ನಡುವೆ ಒಂದು ಓಪನ್ ಆಗಿರುವಂತಹ ಪ್ರೈವೇಟ್ ಸ್ಕೂಲು, ರೆಸಿಡೆನ್ಷಿಯಲ್ ಸ್ಕೂಲ್ ಅಂತಲೇ ಹೇಳ್ಬೋದು. ಈ ಕೆಲವೊಂದು ಪ್ರೈವೇಟ್ ಸ್ಕೂಲ್ಗಳು ಹೇಗೆ ತಮ್ಮ ಸುತ್ತಮುತ್ತಲಿರುವಂತಹ ಮುಗ್ಧ ಜನರನ್ನು ಬಳಸ್ಕೋತಾರೆ ಅಂದರೆ, ಶುರುನಲ್ಲಿ ಏನು ಮಾಡ್ತಾರೆ, ಈ ಹಳ್ಳಿಗಳ ನಡುವೆ ರೆಸಿಡೆನ್ಷಿಯಲ್ ಸ್ಕೂಲ್ಗಳನ್ನ ಓಪನ್ ಮಾಡಿಬಿಡ್ತಾರೆ. ಜಾಗ ಎಲ್ಲ ಕಡಿಮೆ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಹಳ್ಳಿಗಳ ಮಧ್ಯೆ ಕೆಲವೊಂದು ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಕೆಲವೊಂದು ಪ್ರೈವೇಟ್ ಸ್ಕೂಲ್ ಅಷ್ಟೇ ಹಳ್ಳಿಗಳ ನಡುವೆ ಓಪನ್ ಮಾಡ್ತಾರೆ. ಓಪನ್ ಮಾಡಿದಾಗ ಒಳ್ಳೆ ಬಿಲ್ಡಿಂಗ್ ಕಟ್ತಾರೆ, ಒಳ್ಳೆ ಎಜುಕೇಷನ್ ಇದೆ ಅಂತಂದ್ಬಿಟ್ಟು ಸುತ್ತಮುತ್ತ ಸ್ವಲ್ಪ ಪ್ರಚಾರ ಮಾಡ್ತಾರೆ. ಆ ಹಳ್ಳಿಲಿರುವಂಥ ರೈತರು ಏನು ಮಾಡ್ತಾರೆ, ನನ್ನ ಮಕ್ಕಳು ಚೆನ್ನಾಗಿ ಓದಲಿ, ಹೆಂಗೋ ಹತ್ರದಲ್ಲೇ ಇದೆಯಲ್ಲ ಸ್ಕೂಲು ಅಂತ ಅಂದ್ಬಿಟ್ಟು ಸೇರಿಸ್ತಾರೆ. ಶುರುನಲ್ಲಿ ಅವ್ರಿಗೊಂದು ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಹಿಂಗೆ ಫೀಸ್ ತಗೋತಾರೆ. ಸರಿ ಆಯಿತು ಬಿಡಪ್ಪ ಸೇರ್ಸೋಣ, ನನ್ನ ಮಗ ಚೆನ್ನಾಗಿರೋ ಸ್ಕೂಲಲ್ಲಿ ಓದ್ತಾನೆ ಅಂತ ಅಂದ್ಬಿಟ್ಟು ಸೇರಿಸ್ತಾರೆ. ಆಗ ಅವರು ಬರ್ಕೊಡ್ತಾರೆ, ಇನ್ನು ನಿಮಗೆ ಯಾವಾಗಲೂ ಇದೇ ಇಷ್ಟೇ ಫೀಸ್ ಇರುತ್ತೆ ಅಂತ ಅಂದ್ಬಿಟ್ಟು ಆ ರೈತರು ಕನ್ಫರ್ಮ್ ಕೂಡ ಮಾಡ್ಕೋತಾರೆ. ಇದು ಇದು ಆ್ಯಕ್ಚುಲಿ ನಡೆದಿರುವಂತಹ ಸತ್ಯ ಘಟನೆ. ಆ ಒಂದು ಪೇರೆಂಟ್ಸು, ಆ ರೈತರು ಏನು ದಡ್ರ, ಅವರು ಬುದ್ಧಿವಂತರೆ, ಅವ್ರು ಬರ್ಸ್ಕೋತಾರೆ, ಒಂದು ಚೀಟಿಲಿ ಬರ್ಕೊಡಿ ಯಾವಾಗಲೂ ಇದೇ ಫೀಸ್ ಇರುತ್ತೆ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ಅವ್ರು ಬರ್ಕೊಡ್ತಾರೆ. ಇನ್ಮೇಲೆ ಮೂವತ್ತೈದು ಸಾವಿರನೋ ನಲ್ವತ್ತು ಸಾವಿರನೋ ಬರೆದ್ಬಿಟ್ಟು ಇಷ್ಟೇ ಫೀಸ್ ಇರುತ್ತೆ ಪ್ರತಿ ವರ್ಷವೂ, ಹೊಸ್ದಾಗಿ ಸೇರ್ಕೊಳ್ಳೋರ್ಗೆ ನಾವು ಜಾಸ್ತಿ ಮಾಡ್ತೀವಿ ಅಷ್ಟೇ, ನಿಮಗೆಲ್ಲ ಜಾಸ್ತಿ ಮಾಡಲ್ಲ ಅಂತ ಅಂದ್ಬಿಟ್ಟು ಬರೆದು ಕೊಡ್ತಾರೆ. ಬರೆದು ಕೊಟ್ಟ ನಂತರ ಸರಿ ಇನ್ನೇನು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ತಾನೇ ಪ್ರತಿ ವರ್ಷ ಹೆಂಗೋ ಕಷ್ಟ ಸುಖನ ಕಟ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಆಲೋಚನೆ ಮಾಡ್ತಾರೆ. ನೆಕ್ಸ್ಟ್ ಇಯರ್ ಅವ್ರ ಮಾತು ಮೇಲೆ ಅವರೇ ನಿಂತಿರಲ್ಲ, ಇಲ್ಲ ಹಾಗಂದ್ವಿ ಈಗ ಅದು ರೇಟ್ ಜಾಸ್ತಿ ಆಯಿತು, ಇದು ರೇಟ್ ಜಾಸ್ತಿ ಆಯಿತು, ಅದು ಇದು ಅಂತಾರೆ. ಯಾಕೆ? ಆ ಸ್ಕೂಲ್ ಡೆವಲಪ್ ಆಗೋವರೆಗೂ ಕೂಡ ಸುತ್ತಮುತ್ತ ಹಳ್ಳಿಯ ಜನರನ್ನು ಅವ್ರು ತಗೊಂಡ್ರು, ತಗೊಂಡು ಅವರ ಸ್ಕೂಲನ್ನು ಡೆವಲಪ್ ಮಾಡಿಕೊಂಡ್ರು, ಒಂದಷ್ಟು ಶಾಲೆನ ಇಂಪ್ರೂವ್ ಮಾಡಿಸ್ಕೊಂಡ್ರು, ಶಾಲೆಯಲ್ಲಿ ಮಕ್ಕಳಿದ್ದಾರೆ ಅನ್ನೋದನ್ನು ತೋರಿಸಿದ್ರು. ತೋರಿಸಿದಾಗ ಏನಾಗುತ್ತೆ, ಹಳ್ಳಿ ಮಕ್ಕಳು ಚೆನ್ನಾಗಿ ಎಜುಕೇಷನ್ ಕೊಟ್ಟರೆ ತುಂಬ ಚೆನ್ನಾಗಿ ಓದ್ತಾರೆ, ಒಂದಷ್ಟು ರಿಸಲ್ಟನ್ನು ಕೂಡ ಹೊರಗೆ ತಂದರು. ತಂದ ಮೇಲೆ ಏನಾಗುತ್ತೆ, ಅದು ಪ್ರಚಾರ ಆಯಿತು. ಪ್ರಚಾರ ಆದಮೇಲೆ ಏನಾಯಿತು, ಕರ್ನಾಟಕದ ಎಲ್ಲ ಕಡೆ ಬೇರೆ ಬೇರೆ ಕಡೆಯಿಂದ ಬಂದು ಆ ರೆಸಿಡೆನ್ಷಿಯಲ್ ಶಾಲೆಗೆ ಮಕ್ಕಳನ್ನು ಸೇರ್ಸೋಕ್ಕೆ ಶುರು ಆಯಿತು. ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಎರಡು ಲಕ್ಷ ರೂಪಾಯಿ, ಒಂದು ಲಕ್ಷದ ಎಂಬತ್ತು ಸಾವಿರ, ಒಂದೂವರೆ ಲಕ್ಷ ಫೀಸನ್ನು ತಗೊಂಡ ಮೇಲೆ ಇಲ್ಲಿ ಸುತ್ತಮುತ್ತ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಕಟ್ಟುವಂತಹ ಮಕ್ಳು ಏನಕ್ಕೆ ಬೇಕು ಇವ್ರಿಗೆ? ಸೊ ಏನು ಮಾಡಿದ್ರು, ಇವ್ರ ಮೇಲೂ ಕೂಡ ಆ ಒಂದು ಫೀಸ್, ಹೆಚ್ಚುವರಿ ಫೀಸ್ ಹೇರಿಕೆನ ಹಾಕಿದ್ರು. ಸೇರಿಸಿದ್ರೆ ಸೇರಿಸಿ, ಬಿಟ್ಟರೆ ಬಿಡಿ, ನಿಮ್ಮ ಇಷ್ಟ ಅಂತ ಅನ್ನೋ ರೀತಿಲಿ ಬಂದರು. ಇನ್ನೇನು ವಿಧಿ ಇಲ್ಲ, ನನ್ನ ಮಗ ಅದೇ ಸ್ಕೂಲಲ್ಲಿ ಓದ್ತಾನೆ, ಮಗಳು ಅದೇ ಸ್ಕೂಲಲ್ಲಿ ಓದ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಆ ಪೇರೆಂಟ್ಸ್ ಕೂಡ ಕಷ್ಟ ಆದ್ರೂ ಕೂಡ ಅದೇ ಶಾಲೆಯಲ್ಲಿ ಮುಂದುವರಿಸ್ತಾರೆ. ಕೈ ಮೀರಿ, ಅವರ ಒಂದು ಆರ್ಥಿಕ ಸ್ಥಿತಿಯನ್ನು ಮೀರಿ ಸಾಲ ಮಾಡಿನೋ ಅಥವಾ ಇನ್ನೊಂದು ಎಷ್ಟೋ ಕಷ್ಟ ಆದ್ರೂ ಅದೇ ಶಾಲೆಯಲ್ಲಿ ಮುಂದುವರಿಸ್ಬೇಕು ಅಂತ ಅಂದ್ಬಿಟ್ಟು ದುಡ್ಡು ತಂದು ಅಲ್ಲಿ ಸುರಿತಾ ಇದ್ದಾರೆ. ಈ ರೀತಿಯಾಗಿ ಖಾಸಗಿ ಶಾಲೆಗಳು ಒಂದು ರಣಹದ್ದುಗಳ ರೀತಿ ಪೋಷಕರನ್ನು ಹೀರ್ತಾ ಇದ್ದಾರೆ ಅಂತ ಹೇಳ್ಬೋದು. ಸರ್ಕಾರ ಕೂಡ ಈ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಮಕ್ಕಳ ಜೀವನದಲ್ಲಿ, ಮಕ್ಕಳ ವಿಚಾರದಲ್ಲಿ ಪೋಷಕರು ಹಿಂದೆ ಮುಂದೆ ನೋಡಲ್ಲ, ಏನು ಬೇಕು ಮಾಡಿಬಿಡ್ತಾರೆ ಅನ್ನೋವಂಥ ಆಲೋಚನೆ ಹಿಂಗೇನಿದೆ ಅದನ್ನು ಬಿಟ್ಟು ಗಂಭೀರವಾಗಿ ಆಲೋಚಿಸಿ ಪ್ರೈವೇಟ್ ಸ್ಕೂಲ್ಗಳಿಗೆ ಒಂದು ದರ ನಿಗದಿ, ಒಂದು ಫೀಸನ್ನು ಒಂದು ನಿಗದಿ ಮಾಡಬೇಕು, ಒಂದು ಮಾರ್ಜಿನನ್ನು ಕೊಡಬೇಕು. ಅದಕ್ಕೆ ಮೇಲೆ ಯಾವ ಖಾಸಗಿ ಶಾಲೆಗಳು ಕೂಡ ಫೀಸನ್ನು ತಗೊಳ್ಳೋ ತಗೊಳ್ಳೋ ಹಾಗಿಲ್ಲ ಅನ್ನೋ ರೀತಿಯಲ್ಲಿ ಒಂದು ರೂಲ್ಸನ್ನು ತರಬೇಕು. ಅಟ್ಲೀಸ್ಟ್ ಆ ರೀತಿ ರೂಲ್ಸನ್ನು ತಂದಮೇಲಾದರೂ ಅನಾವಶ್ಯಕವಾಗಿ, ಅವಶ್ಯಕತೆ ಇರೋದನ್ನು ತಗೊಳ್ಳಿ, ತೊಂದರೆ ಇಲ್ಲ, ಅನಾವಶ್ಯಕವಾಗಿ ಬೇರೆ ಬೇರೆ ರೀತಿಯಾದಂತಹ ಹೆಚ್ಚುವರಿ ಶುಲ್ಕವನ್ನು ಪೋಷಕರಿಂದ ಆ ಒಂದು ಪ್ರೈವೇಟ್ ಶಾಲೆಗಳು ತಗೊಳ್ಳೋದನ್ನು ನಿಲ್ಲಿಸಲಿ. ಹಾಗೆಯೇ ಯಾವುದೇ ಹಿಂಜರಿಕೆ ಇಲ್ಲದೆ ನಿಮ್ಮ ಸುತ್ತಮುತ್ತ ಒಳ್ಳೆಯ ಸರ್ಕಾರಿ ಶಾಲೆಗಳಿದ್ದರೆ ಅದಕ್ಕೆ ಸೇರಿಸಿ. ಹಾಗೆ ಸರ್ಕಾರ ಸರ್ಕಾರಿ ಶಾಲೆಗಳ ಬಗ್ಗೆಯೂ ಕೂಡ ಅದರ ಡೆವಲಪ್ಮೆಂಟ್ ಇರುವಂತಹ ಸರ್ಕಾರಿ ಶಾಲೆಗಳ ಡೆವಲಪ್ ಮಾಡೋದ್ರ ಬಗ್ಗೆ ಒಂದಷ್ಟು ಆಲೋಚನೆ ಮಾಡಬೇಕು. ಯಾವುದ್ಯಾವುದಕ್ಕೋ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತೀರಾ, ಯಾವುದ್ಯಾವುದೋ ಯೋಜನೆಗಳನ್ನು ಕೊಡ್ತೀರಾ, ಬೇರೆ ಬೇರೆ ಅನಾವ ಅಗತ್ಯ ಇಲ್ಲದೆ ಇರುವಂತಹ ಯೋಜನೆಗಳೆಲ್ಲವೂ ಕೂಡ ಇದೆ. ನೆನೆಗುದಿಗೆ ಬಿದ್ದಂತಹ ಯೋಜನೆಗಳು ಸಾಕಷ್ಟಿದೆ. ಅಂತಹ ಯೋಜನೆಗಳನ್ನೆಲ್ಲ ಕೈ ಬಿಟ್ಟು ಸರ್ಕಾರಿ ಶಾಲೆಗಳನ್ನು, ಸರ್ಕಾರಿ ಆಸ್ಪತ್ರೆಗಳನ್ನು ಇಂಪ್ರೂವ್ ಮಾಡೋದ್ರ ಕಡೆ ಗಮನ ಕೊಡಬೇಕು. ನಿಜಕ್ಕೂ ಇದು ಒಳ್ಳೊಳ್ಳೆ ಶಾಲೆಗಳನ್ನು ಕೊಟ್ಟರೆ ನೀವು ಮಾಡಿದ ಕೆಲಸ ನಿಮ್ಮ ಮುಂದಿನ ಎಲೆಕ್ಷನ್ಗಳಲ್ಲಿ ನಿಮ್ಮನ್ನೇ ಕೈ ಹಿಡಿಯುತ್ತೆ. ಯೋಚನೆ ಮಾಡಬೇಕಷ್ಟೇ, ಆಲೋಚನೆ ಮಾಡಿ. ಇನ್ನು ಪೋಷಕರು ಅಷ್ಟೇ ಪ್ರೆಸ್ಟೀಜ್ ವಿಚಾರವಾಗಿ ಪ್ರೆಸ್ಟೀಜ್ಗೋಸ್ಕರ ಮಾತ್ರ ಸಾಲ ಮಾಡಿ ಯಾವುದೇ ಖಾಸಗಿ ಶಾಲೆಗೆ ಸೇರಿಸ್ಬೇಡಿ. ಸುತ್ತಮುತ್ತ ಒಳ್ಳೆ ಸರ್ಕಾರಿ ಶಾಲೆಗಳಿದ್ದರೆ ಸೇರಿಸಿ. ಹಾಗೆ ಎಥಿಕ್ಸ್ ಇಟ್ಕೊಂಡು ನಿಮ್ಮ ಸುತ್ತಮುತ್ತಲೇ ಕಡಿಮೆ ಫೀಸ್ ತಗೊಂಡು ನಡೆಸ್ತಾ ಇರುವಂತಹ ಪ್ರೈವೇಟ್ ಶಾಲೆಗಳಿದೆ, ಕೆಲವೊಂದಷ್ಟು ಶಿಕ್ಷಣ ಸಂಸ್ಥೆಗಳಿದೆ, ಟ್ರಸ್ಟ್ಗಳ ಮೂಲಕ ನಡೆಸ್ತಾ ಇರುವಂಥದ್ದು ಇದೆ. ಆ ಟ್ರಸ್ಟ್ಗಳಿಗೆ ಫಾರಿನ್ ಫಂಡ್ಸ್ ಕೂಡ ಬರುತ್ತೆ. ನಮಗೆ ನಿಮಗೆ ವಿಚಾರಗಳು ಗೊತ್ತಿಲ್ಲ ಅಷ್ಟೇ, ಶಾಲೆಗಳು ನಡೆಸಿದ್ರೆ ಇಂತಿಷ್ಟು ಅಂತ ಫಾರಿನ್ ಫಂಡ್ಸ್ ಕೂಡ ತಗೋತಾರೆ. ಆ ರೀತಿ ಟ್ರಸ್ಟ್ಗಳ ಮೂಲಕ ಎಲ್ಲ ನಡೆಸುವಂತಹ ಶಾಲೆಗಳನ್ನು ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಿ. ಮಕ್ಕಳಿಗೆ ಈ ಶಾಲಾ ದಿನಗಳಲ್ಲೇ ಹಣದಲ್ಲಿ ಅತಿ ಹೆಚ್ಚಾಗಿ ಬಂಡವಾಳ ಹಾಕೋದಕ್ಕೆ ಹೋಗಬೇಡಿ. ಅವರೊಂದು ವ್ಯಕ್ತಿತ್ವವನ್ನು ರೂಪಿಸುವಂತಹ ಕೆಲಸವನ್ನು ಮಾಡಿ. ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಗುಣಗಳು, ಒಳ್ಳೆ ಒಳ್ಳೆ ರೀತಿಯಾಗಿ ಜೀವನ ಮಾಡೋದಕ್ಕೆ ಏನು ಬೇಕೋ ಆ ರೀತಿಯಾದಂತಹ ವ್ಯವಸ್ಥೆ ಮಾಡಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.